ಜೈನರ ರಾಜರ ಪದ್ಧತಿ ಯಾವಾಗ ಹೆಂಗಿತ್ತಂತ ಹೇಳಿದ್ರೆ, ಹಿಂದೂಗಳು ಮದುವೆ ಆದ್ರೆ ಮೊದಲು ಅವ್ರ ಹತ್ರ ಕಳಿಸ್ಬೇಕಾಗಿತ್ತಂತೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತು ಧರ್ಮಸ್ಥಳದ ವಿಚಾರದಲ್ಲಿ ಅನೇಕ ಹೊಸ ಹೊಸ ವಿಚಾರಗಳನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಧರ್ಮಸ್ಥಳದ ವಿಚಾರದಲ್ಲಿ ಅನೇಕರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಭಾರತ ದೇಶ ಸಾಂವಿಧಾನಿಕವಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಡಿಯಲ್ಲಿ ಅನೇಕರಿಗೆ ಆ ಹಕ್ಕನ್ನು ಕೊಟ್ಟಿದೆ. ಅದನ್ನು ಅವರು ಚೆನ್ನಾಗಿ ವ್ಯವಸ್ಥಿತವಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಆದರೆ ಧರ್ಮಸ್ಥಳದ ಸೌಜನ್ಯಗೆ ನ್ಯಾಯ ಕೊಡುವ ನಿಟ್ಟಿನಲ್ಲಿ ಸೌಜನ್ಯಗಾಗಿರುವಂಥ ಅನ್ಯಾಯದ ವಿರುದ್ಧ, ಸೌಜನ್ಯ ಮೇಲೆ ನಡೆದಿರುವಂಥ ಆ ಅನಾಚಾರದ ವಿರುದ್ಧ ಇಡೀ ದೇಶ, ಇಡೀ ನಾಡು ಪ್ರತಿಯೊಬ್ಬರು ಕೂಡ ಅದಕ್ಕೆ ನ್ಯಾಯಪರವಾಗಿ ನಿಂತ್ಕೊಳ್ತಾರೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ಸೌಜನ್ಯದ ನ್ಯಾಯ ಕೊಡಿಸುವಂಥ ವಿಚಾರದಲ್ಲಿರುವಂಥ ಕೆಲವೊಂದು ಹೋರಾಟಗಾರರು ನಮ್ಮ ದೇಶದ ಅನೇಕ ಧಾರ್ಮಿಕ ವಿಚಾರಗಳ ಬಗ್ಗೆ, ಅನೇಕ ಧರ್ಮಗಳ ವಿಚಾರ ಬಗ್ಗೆ ವೈರುಧ್ಯವನ್ನು ಸೃಷ್ಟಿಸುವಂಥ ಮಾತುಗಳನ್ನಾಡಿದ್ದಾರೆ. ಇದು ಇವತ್ತು ಪ್ರಕರಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಹೌದು ಸ್ನೇಹಿತರೆ, ಅಜಿತ್ ನಾಗಪ್ಪ ಬಸಾಪುರ ಎಂಬ ಹುಬ್ಬಳ್ಳಿಯ ವ್ಯಕ್ತಿ ಹುಬ್ಬಳ್ಳಿಯ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾನೆ. ಅವರು ಕಂಪ್ಲೇಂಟನ್ನು ಕೊಟ್ಟಿರೋದು ಇದೇ ಗಿರೀಶ್ ಮಟ್ಟಣ್ಣನವರ್, ಯಾರು ಇವತ್ತು ಸೌಜನ್ಯ ಪರವಾದಂಥ ನ್ಯಾಯದ ಹೋರಾಟವನ್ನು ಮಾಡ್ತೀವಿ, ಇವತ್ತು ಧರ್ಮಸ್ಥಳದಲ್ಲಿ ಅನೇಕ ಹತ್ಯೆಗಳು ನಡೆದಿದೆ, ಸಾಮೂಹಿಕ ಕೊಲೆಗಳು ನಡೆದಿದೆ, ಇವೆಲ್ಲವನ್ನು ಹೇಳ್ತೀವಿ ಅಂತ ಹೇಳಿ ಹೊರಟಿರುವಂಥವರು ಗಿರೀಶ್ ಮಟ್ಟಣ್ಣನವರ್. ಗಿರೀಶ್ ಮಟ್ಟಣ್ಣನವರ್ ಹಾಗೆ ಕುಡ್ಲಾ ರ್ಯಾಂಪೇಜ್ ಏನು ಒಂದು ಮಾಧ್ಯಮ ಸಾಮಾಜಿಕ ಜಾಲತಾಣ ಇದೆ, ಆ ಒಂದು ಜಾಲತಾಣದಲ್ಲಿ ಅವರು ಜೈನರ ಬಗ್ಗೆ, ಜೈನ ಧರ್ಮದ ಬಗ್ಗೆ, ಜೈನ ಧರ್ಮದ ರಾಜರ ಬಗ್ಗೆ, ಆ ರಾಜರ ಕಾಲದಲ್ಲಿದ್ದ ಹಿಂದೂಗಳ ಪರಿಸ್ಥಿತಿಯ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನಾಡಿದ್ದಾರೆ. ಪರಸ್ಪರ ಧರ್ಮಗಳ ವಿರುದ್ಧ ಎತ್ತಿಕಟ್ಟುವಂತಹ, ಶಾಂತಿಯನ್ನು ಕದಡುವಂತಹ ಕೆಲವೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಅಜಿತ್ ನಾಗಪ್ಪ ಇವತ್ತು ಹುಬ್ಬಳ್ಳಿಯ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ.
ಅಜಿತ್ ಬಸಾಪುರ್, ಹುಬ್ಬಳ್ಳಿ ತಾಲೂಕಿನ ಚಬ್ಬಿ ಗ್ರಾಮ, ಧರ್ಮಸ್ಥಳ. ಸಹೋದರಿ ಸೌಜನ್ಯಳ ಕೇಸನ್ನು ಮುಂದಿಟ್ಕೊಂಡು ಅವಳಿಗೆ ನ್ಯಾಯ ಕೊಡಿಸ್ತೇವೆ ಅಂಥೇಳಿ ಸುಳ್ಳು ಹೇಳ್ತಾ ಸಮಾಜಘಾತಕ ಕೆಲಸವನ್ನು ಮಾಡ್ತಾ ಕಾನೂನಿನ ಭಯವಿಲ್ಲದೆ, ಸಂವಿಧಾನಕ್ಕೆ ಬೆಲೆ ಕೊಡದೆ ತಮಗೆ ಹೇಗೆ ಬೇಕೋ ಹಾಗೆ ಸಮಾಜದಲ್ಲಿ ಶಾಂತಿ ಕದಡುವ ಕೆಲಸವನ್ನು, ಹೇಳಿಕೆಗಳನ್ನು ಕೆಲವು ಕಿಡಿಗೇಡಿಗಳಾದಂತಹ ಗಿರೀಶ್ ಮಟ್ಟಣ್ಣವರು, ತಿಮರೋಡಿ ಇರ್ಬೋದು, ಸಮೀರ್ ಇರ್ಬೋದು ಹಾಗೂ ಅವು ಕೆಲವು ಸಹಚರರು ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪ ಅಂತಂದರೆ, ಅತಿ ಹೆಚ್ಚು ಭಕ್ತರನ್ನ ಹೊಂದಿದಂಥ ಕ್ಷೇತ್ರ ಧರ್ಮಸ್ಥಳ ಹಾಗೂ ಆರ್ಥಿಕವಾಗಿ ಸಬಲವಾಗಿರುವಂಥದ್ದು ಧಾರ್ಮಿಕ ದೊಡ್ಡ ಕ್ಷೇತ್ರ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ, ಮಹಿಳಾ ಸಬಲೀಕರಣದಲ್ಲಿ, ಕೃಷಿ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯಂತ ಮುಂಚೂಣಿಯಲ್ಲಿರುವಂಥದ್ದು ಯಾವುದಪ್ಪ ಅಂತಂದರೆ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸಂಸ್ಥೆ. ಈ ಸಂಸ್ಥೆಗೆ ಕಪ್ಪು ಚುಕ್ಕಿಯನ್ನು ತರಬೇಕು, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ತೇಜೋವಧೆ ಮಾಡಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಟುಕೊಂಡು ಆ ಸೌಜನ್ಯಳ ಕೇಸನ್ನು ವಿಚಾರವಾಗಿ ಮಾತನಾಡದೆ ವೈಯಕ್ತಿಕ ನಿಂದನೆಯನ್ನು ಮಾಡೋದು. ಅದು ವಿಶೇಷವಾಗಿ ಮೊನ್ನೆ ಗಿರೀಶ್ ಮಟ್ಟಣ್ಣವರು ಒಂದು TV ಸಂದರ್ಶನದಲ್ಲಿ ಹೇಳ್ತಾನೆ, ಜೈನ ಧರ್ಮ, ಜೈನ ಧರ್ಮದ ರಾಜರುಗಳು, ಜೈನ ಧರ್ಮದ ಸನ್ಯಾಸಿಗಳು, ಜೈನ ಧರ್ಮದ ತೀರ್ಥಂಕರರುಗಳು ಅತ್ಯಂತ ಅಪಾಯಕಾರಿ ರಾಜರುಗಳು, ಸ್ತ್ರೀಲೋಲರು, ಕಾಮಾಂಧರು, ಮತಾಂತರಿಗಳು, ದಬ್ಬಾಳಿಕೆಯನ್ನು ಮಾಡದಂಥವರು, ಬಾಹುಬಲಿಯನ್ನು ಮೂರ್ತಿಯನ್ನು ಕೆತ್ತದಂತಹ ಶಿಲ್ಪಿಯ ಕೈಯನ್ನು ಕಟ್ಟು ಮಾಡಿದವರು ಅಂತೇಳಿ ಸುಳ್ಳು ಹೇಳಿಕೆಗಳನ್ನು ಇತಿಹಾಸ ತಿಳಿಯದೆ ಮಾತಾಡಿದ್ದಾನೆ. ಹೀಗಾಗಿ ಇಡೀ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂಥ ಕೆಲಸವನ್ನು ಗಿರೀಶ್ ಮಟ್ಟಣ್ಣವರು ಮಾಡಿದ್ದಾರೆ. ಜೈನ ರಾಜರಾದಂತಹ ಚಾವುಂಡರಾಯರು ಆ ಮೂರ್ತಿಯನ್ನು ಕೆತ್ತಿದಂಥ ಶಿಲ್ಪಿಗೆ ದಿನನಿತ್ಯ ಕೆತ್ತಿ ಉಳಿಯುವಂತಹ ಕಲ್ಲಿನ ಎಷ್ಟು ಇರ್ತಿತ್ತೋ ಅಷ್ಟು ಬಂಗಾರವನ್ನು ಉಡುಗೊರೆಯಾಗಿ ಕೊಡ್ತಾಯಿದ್ರು ಅನ್ನುವಂತಹ ಶಾಸನ ಇವತ್ತು ಕೂಡ ಶ್ರವಣಬೆಳಗೊಳದಲ್ಲಿ ಇದೆ. ಅದನ್ನು ತಿಳಿಯದೆ ಜೈನ ಧರ್ಮೀಯರು ಬಹಳಷ್ಟು ಅಹಿಂಸಾ ಪ್ರಿಯರು, ಅವ್ರಿಗೆ ಏನಂದ್ರೆ ನಡೀತದ, ಅವ್ರಿಗೇನು ಮಾಡಿದ್ರು ನಡೀತದ ಅನ್ನುವಂಥ ಒಂದು ದೃಷ್ಟಿಯನ್ನು, ಹುಚ್ಚು ಕಲ್ಪನೆಯನ್ನು ಇಟ್ಟುಕೊಂಡು ತನಗೆ ಹೇಗೆ ಬೇಕೋ ಹಾಗೆ ಹೇಳಿಕೆಗಳನ್ನು ಅವರು ಹಾಗೂ ಅವ್ರ ಸಹಚರರು ಕೊಡ್ತಾ ಇದ್ದಾರೆ. ಆ ಕಾರಣದಿಂದಾಗಿ ಇವತ್ತು ನಮಗೆ ಭಾಳಷ್ಟು ನೋವಾಗಿದೆ. ಅದಕ್ಕಾಗಿ ಅವನ ವಿರುದ್ಧ, ಅವನ ಸಹಚರರ ವಿರುದ್ಧ ಕಾನೂನಾತ್ಮಕವಾಗಿ ಸೂಕ್ತ ಒಂದು ಕ್ರಮವನ್ನು ಕೈಗೊಂಡು ತನಿಖೆಯನ್ನು ಮಾಡಿ ಕಠಿಣ ಶಿಕ್ಷೆಯನ್ನು ನೀಡಬೇಕಂತೇಳಿ ನಾನು ಹುಬ್ಬಳ್ಳಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಅವ್ರ ಮೇಲೆ FIR ಅನ್ನು ದಾಖಲಿಸಿದ್ದೇನೆ.
ಈ ರೀತಿ ಧರ್ಮಗಳ ವಿರುದ್ಧ ಒಂದು ಶಾಂತಿಯನ್ನು ಕದಡುವಂಥ ಕೆಲಸ ಇಲ್ಲಿಗೆ ನಿಲ್ಲಬೇಕು ಅಂತ ಹೇಳ್ತಾ ನಮ್ಮ ರಾಜಧಾನಿ ವಾಹಿನಿ ಇದನ್ನು ಖಂಡಿಸ್ತಾ ಎಲ್ಲರೂ ಕೂಡ ನ್ಯಾಯಪರವಾಗಿ ಹೋರಾಟ ಮಾಡೋದಕ್ಕೆ ನಮ್ಮಲ್ಲಿ ವ್ಯವಸ್ಥಿತವಾದಂಥ ಕೋರ್ಟ್ ಇದೆ, ಪೊಲೀಸರಿದ್ದಾರೆ, ಕಾನೂನಿದೆ. ಇವನ್ನೆಲ್ಲವನ್ನು ಹೊರತುಪಡಿಸಿ ಶಾಂತಿ ಕದಡುವಂಥ ಈ ರೀತಿ ಮಾತುಗಳನ್ನು ಆಡಬಾರ್ದು ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳ ಜೊತೆ ನಾನು ನನ್ನ ವಿಚಾರವನ್ನು ಹಂಚ್ಕೊಳ್ತೇನೆ. ನಮಸ್ಕಾರ.
Rajadhari TV, ಅಡೆತಡೆಯಿಲ್ಲದ ಪ್ರಜಾದಾರಿ.